ನತೋಸ್ಮಿಹಂ ತ್ವಾಕಿಲ ಹೇತು ಹೇತುಂ ನಾರಾಯಣಂ ಪೂರುಷಮಾದ್ಯಮವ್ಯಯಂ ಯನ್ನಾಭಿ ಜಾತಾದರವಿಂದಕೋಶಾತ್ ಬ್ರಹ್ಮಾವಿರಾಸೀದ್ಯತ ಏಷ ಲೋಕಃ. ಜಯತ್ಯುಜೋಕ್ಷೇಣ ಸುಖಾತ್ಮಬಿಂಬಃ ಸ್ವೈಶ್ವರ್ಯಕಾಂತಿ ಪ್ರತತ ಸದೋದಿತ ಸ್ವಭಕ್ತ ಸಂತಾಪದುರಿಷ್ಟಹಂತ ರಾಮಾವತಾರೋ ಹರಿರೀಶ ಚಂದ್ರಮಾಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಅನವಧ್ಯಾತ್ಮ ಚಾರಿತ್ರ್ಯಂ ವಾದಿ ಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುಂ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರಿಗುರುಭ್ಯೋಂ ನಮಃ. ಬಹಳ ಕಾಲದಿಂದ ವಿಶೇಷವಾಗಿರತಕ್ಕಂತಹ ಪ್ರಯತ್ನವನ್ನು ಮಾಡಿ ಆಸ್ತಿಕ ಭಕ್ತ ಜನರೆಲ್ಲ ಸೇರಿ ದಾನಿಗಳು, ಕೊಡುಗೈ ದಾನಿಗಳು, ಮಹಾದಾನಿಗಳು ಅಂತಿಪ್ಪ ಎಲ್ಲರೂ ಸೇರಿಕೊಂಡು ಶ್ರೀಮದ್ ಅನಂತೇಶ್ವರ ಸ್ವಾಮಿ ಮತ್ತು ಶ್ರೀಮನ್ ಮಹಾಗಣಪತಿಯ ಸನ್ನಿಧಾನವನ್ನು ಮಧೂರಿನಲ್ಲಿ ಬಹಳ ಅತ್ಯಂತ ಸದೃಢಶಾಲಿಯಾದಂತಹ ಒಂದು ದೇವಳ ನಿರ್ಮಾಣವನ್ನು ಬಹಳ ಕಾಲದಿಂದ ಮಾಡಿದ್ದಾರೆ. ಕಂಡವರಿಗೆ ಅನ್ನಿಸ್ತದೆ ಬಹಳ ಕಾಲದ ಪರಿಶ್ರಮವಿದು ಅಂತ. ಇದು ಕಂಡವರಿಗೆ ಅನ್ನಿಸುವುದು, ಎಷ್ಟು ಕಾಲ ಆಯ್ತಲ್ಲ ಈ ಬ್ರಹ್ಮಕಲಶೋತ್ಸವಕ್ಕೆ ಇವರು ಕೈ ಹಾಕಿ ಅಂತ. ಆದರೆ ದೈವೇಚ್ಛೆ ಎನ್ನುವುದೊಂದು ಬೇರೆಯೇ ಇದೆ. ಯಾವ ಕಾಲದಲ್ಲಿ ಆ ಸಾನ್ನಿಧ್ಯ ಪುನರ್ ಬ್ರಹ್ಮಕಲಶ ಹೊಂದಬೇಕು ಅನ್ನೋದು ಭಗವತ್ ಚಿತ್ತಕ್ಕೆ ಅರ್ಪಿತವಾಗಿರುವಂಥದ್ದು. ಮನುಷ್ಯ ಪ್ರಯತ್ನ ಕೇವಲಂ ಧರ್ಮ ಸಾಧನಂ ಅಷ್ಟೇ. ನಮ್ಮ ಪ್ರಯತ್ನ ಇರುವುದು ಧರ್ಮ ಸಾಧನೆ ಮಾಡುವುದರಲ್ಲಿ ಮಾತ್ರ. ಸಪ್ತಮಂ ದೈವಚಿಂತನಂ ಅಂದ ಹಾಗೆ ಆ ಏಳನೆಯ ಸ್ಥಾನ ಇರುವುದು ಭಗವಂತನಿಗೆ. ಅವ ಹೇಗೆ ಕೊಡ್ತಾನೋ ಗೊತ್ತಿಲ್ಲ. ಹಾಗಾಗಿ ಮಧೂರಿನಲ್ಲಿ ಒಂದು ದೇವರ ಕುಟುಂಬವೇ ಇದೆ. ಎತ್ತ ನೋಡಿದ್ರೂ ದೇವರೇ, ದೇವರ ಕುಟುಂಬವನ್ನೇ ಹೊಂದಿಕೊಂಡು ಭಗವಂತನಿದ್ದಾನೆ. ಹಾಗಾಗಿ ನಾವೆಲ್ಲ ಯಾರು? ಶಾಸ್ತ್ರ ಹೇಳ್ತದೆ ನಾವೆಲ್ಲ ಭಗವಂತನ ಸ್ವರೂಪಿಗಳು ಅಂತ. ಅಂದ್ರೆ ದೇವರನ್ನ ನಮ್ಮೊಟ್ಟಿಗೆ ಇಟ್ಟುಕೊಂಡು ಸಾಗುವವರು ನಾವು ಅಂತ. ಆತ್ಮವತ್ ಸರ್ವಭೂತೇಶು ಎಲ್ಲ ಜೀವಿಗಳಲ್ಲೂ ಭಗವಂತನ ಅಸ್ತಿತ್ವ ಇದೆ. ಅದನ್ನು ತೋರಿಸಿಕೊಂಡು ಹೋಗುವಂತಹ ಒಂದು ಕರ್ತವ್ಯ ನಮಗೆ ಕೊಟ್ಟಿದ್ದಾನೆ ಭಗವಂತ. ಭಿನ್ನ ಭಿನ್ನವಾಗಿರತಕ್ಕಂತಹ ಚಿಂತನೆಗಳು, ಭಿನ್ನ ಭಿನ್ನವಾಗಿರತಕ್ಕಂತಹ ಆಲೋಚನೆಗಳು, ಭಿನ್ನ ಭಿನ್ನವಾಗಿರತಕ್ಕಂತಹ ಉಡುಪು, ವೈಯಾರ, ವಸನಾದಿಗಳು, ಇದೆಲ್ಲವೂ ಭಿನ್ನ ಭಿನ್ನವಾಗಿ ತೋರಿಸಿದ್ದಾನೆ. ಹಾಗೆ ಅಂತ ಹೇಳಿ ಭಿನ್ನ ಭಿನ್ನವಾಗಿ ತೋರಿಸಿದಂತಹ ಈ ಸಮಾಜ ವಿಭಿನ್ನವಾಗಿರ್ತದೆ ವಿನಃ ಬಾಕಿಯವರ ಹಾಗೆ ಒಗ್ಗಟ್ಟಲ್ಲಿರುವುದಿಲ್ಲ. ಯಾಕಿರುವುದಿಲ್ಲ ಅಂದ್ರೆ ನಮಗೆ ಹಲವು ಆಯಾಮಗಳು, ಹಲವು ಚಿಂತನೆಗಳು, ಹಲವು ಧೋರಣೆಗಳು. ಒಬ್ಬರು ಒಂದನ್ನ ಪ್ರತಿಪಾದಿಸಿದ್ರೆ ಮತ್ತೊಬ್ಬರು ಇನ್ನೊಂದನ್ನ ಪ್ರತಿಪಾದಿಸ್ತಾರೆ, ಮತ್ತೊಬ್ಬರು ಮತ್ತೊಂದನ್ನ ಆಸ್ವಾದಿಸ್ತಾರೆ. ಈ ರೀತಿಯ ಭಿನ್ನವಾಗಿರತಕ್ಕಂಥ ಚಿಂತನೆ ಉಳ್ಳ ಸಮಾಜ ಇದು. ಹಾಗಾಗಿ ನಮ್ಮಲ್ಲಿ ಅನಂತ ಕೋಟಿ ಭಗವಂತ, ಅನಂತ ಕೋಟಿ ದೇವರು ನಮಗೆ. ಆ ಅನಂತ ಕೋಟಿ ದೇವರನ್ನು ಹೊಂದಿಕೊಂಡು ನಾವು ಹೇಗೆ ಏಕತೆಗೆ ಬರುವುದು ಅನ್ನುವುದು ಬಹಳ ಮುಖ್ಯ. ನಮ್ಮಲ್ಲಿ ಏಕತೆಯನ್ನು ಹೇಗೆ ಸಾಧನೆ ಮಾಡಬೇಕು ಅನ್ನುವುದು ಬಹಳ ಮುಖ್ಯ. ಮಹಾಗಣಪತಿಯನ್ನ ವಿಶ್ವಂಬರ ನಾಮಕ, ಮಹಾಗಣಪತಿಯನ್ನ ಲೋಕಚಿಂತನೆ ಮಾಡಿದ್ದು ವಿಶ್ವಂಬರ ನಾಮಕ. ಆ ವಿಶ್ವಂಬರನಾದಂತಹ ಭಗವಂತ ಎಲ್ಲರಿಗೂ ಬೇಕು, ಯಾರಿಗೂ ಬೇಡ ಎನ್ನುವ ಪ್ರಶ್ನೆ ಇಲ್ಲ. ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಆ ಸ್ವಾಮಿಯನ್ನ ಕಾಣ್ತಾರೆ. ಕೆಲವರು ಮಹಾಗಣಪತಿ ಅಂತ ಕಂಡ್ರೆ, ಕೆಲವರು ಕ್ಷಿಪ್ರ ಗಣಪತಿ ಅಂತ ಕಾಣ್ತಾರೆ, ಕೆಲವರು ಮಹಾಗಣಪತಿಯನ್ನ ಉಚ್ಚಿಷ್ಟ ಗಣಪತಿ ಅಂತಲೂ ಕಾಣ್ತಾರೆ. ಬೇರೆ ಬೇರೆ ರೂಪಗಳಿದೆ ಭಗವಂತನಿಗೆ. ಹಾಗೆಂತ ಬೇರೆ ಬೇರೆ ರೂಪಗಳಲ್ಲೇ ಆರಾಧನೆ ಮಾಡ್ತಾರೆ. ಇದು ಒಂದು ಜಗತ್ತಿನಲ್ಲಿ ಕಾಣುವ ವಿಶೇಷತೆ. ಆ ವಿಭಿನ್ನತೆಯಲ್ಲಿ ನಾವು ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವವರು. ನಮಗೆ ವಿವಿಧತೆಯೇ ಶ್ರೇಷ್ಠ. ಬಾಕಿಯವರು ನೀವು ಕಂಡ್ರೆ ಅವರಲ್ಲಿ ವಿವಿಧತೆ ಇಲ್ಲ, ಒಂದೇ. ಅದವರು ಹೇಳಿದ್ದೆ, ಅವರು ಹೇಳಿದ್ದನ್ನೇ ನಾವು ಒಪ್ಪಬೇಕು, ನಮ್ಮದನ್ನ ಏನು ಹೇಳುವ ಹಾಗಿಲ್ಲ. ಪ್ರಶ್ನೆ ಮಾತ್ರ ಬರ್ತದೆ, ಅದಕ್ಕೆ ಉತ್ತರ ಸಿಗುವುದಿಲ್ಲ. ನಮ್ಮಲ್ಲಿ ಹಾಗಲ್ಲ, ಪ್ರಶ್ನೆ ಜೊತೆಗೆ ಉತ್ತರ ಸಿಗ್ತದೆ. ಈ ಪ್ರಶ್ನೆ ಜೊತೆಗೆ ಉತ್ತರ ಸಿಗುವ ಒಂದು ನಿಯಾಮಕ ವ್ಯವಸ್ಥೆ ಇದೆಯಲ್ಲ, ಅದನ್ನು ಸಮಾಜ ಒಪ್ಪಿಕೊಂಡಿದೆ, ಸಮಾಜ ಅದನ್ನು ಧಾರಣೆ ಮಾಡಿಕೊಂಡಿದೆ. ಅಂತಹ ಸ್ಥಿತಿಯಲ್ಲಿ ಈ ಸಮಾಜವನ್ನು ಭಗವಂತ ನಡೆಸ್ತಾನೆ. ನೀವು ನೋಡಿ, ಇದು ಮಳೆಗಾಲದ ಸಮಯವಲ್ಲ. ಈ ಸಮಯದಲ್ಲಿ ಮಳೆಗಾಲದ ಸಮಯವಲ್ಲದಿದ್ದರೂ ಮಳೆ ಬರ್ತದೆ ಅಂತಲಾದರೆ ಅದು ಭಗವಂತನ ಇಚ್ಛೆ ಅಂತ ನಾವು ಕಂಡದ್ದು. ಯಾಕೆ? ನಾನು ಅಲ್ಲಿದ್ದೇನೆ ಎನ್ನುವುದನ್ನು ಭಗವಂತ ತೋರ್ಪಡಿಸಿಕೊಳ್ಬೇಕು. ನಮ್ಮ ಭಕ್ತಿಯ ಆಗರವನ್ನ ಭಗವಂತನಿಗೆ ನಾವೇನು ಸಮರ್ಪಣೆ ಮಾಡ್ತೇವೆ ಅದನ್ನು ಭಗವಂತ ಸ್ವೀಕರಿಸಿದ್ದಾನೆ ಅಂತ ನಮ್ಗೆ ಗೊತ್ತಾಗಬೇಕು. ಹಾಗಾಗಿ ಮನುಷ್ಯರಾದವರು ಕಾಲ, ಕಾಮ, ಈ ವ್ಯವಸ್ಥೆಯಲ್ಲಿ ಪ್ರಭಾವಿತರಾಗಿದ್ದಾರೆ. ಈ ಪ್ರಭಾವಿತರಾದಂತಹ ಮನುಷ್ಯರು ಕರ್ಮವನ್ನು ಅನುಸರಿಸಬೇಕು ಅಂತ ಹೇಳ್ತಾರೆ. ಕರ್ಮ ಅನುಸರಿಸದೆ ಕಾಲಕಾಮವನ್ನು ಹೊತ್ತಿಕೊಂಡು ಹೋಗ್ಲಿಕ್ಕಾಗುವುದಿಲ್ಲ. ಹಾಗಿದ್ರೆ ಈ ಮೂರರ ಬಂಧನವನ್ನು ಹೇಗೆ ಬಿಡಿಸುವುದು ಅಂತ ಕೇಳಿದ್ರೆ, ಎಲ್ಲರೂ ಸಂಸಾರದ ಬದುಕಿನಲ್ಲಿರುವವರು, ಒಂದಲ್ಲ ಒಂದು ಸಂಸಾರದ ಬದುಕುಂಟವರಿಗೆ. ಆ ಸಂಸಾರದಲ್ಲಿ ಒಂದು ಕಕಾರವನ್ನು ಕೊಟ್ಟರೆ ಈ ಮೂರು ಕಾಗಳಿಂದ ವಿಮುಕ್ತಿ ಹೊಂದುತ್ತಾರೆ. ಅರ್ಥಾತ್ ಸಂಸ್ಕಾರದಿಂದ ಬಂದಂತಹ ವ್ಯವಸ್ಥೆಗಳು ಇವೆಲ್ಲ ಸಂಕಟಗಳಿಂದ ಮುಕ್ತಿ ಕೊಡ್ತಾವೆ. ಹಾಗಿದ್ರೆ ಆ ಸಂಸ್ಕಾರಕ್ಕೆ ವಿಶೇಷ ಒತ್ತು ಕೊಟ್ಟಿರುವಂತಹ ವಿಭಿನ್ನತೆ ನಮ್ಮ ಧರ್ಮದಲ್ಲಿರುವುದು. ಅಂತಹ ಸಂಸ್ಕಾರವನ್ನು ಹಿಡ್ಕೊಂಡು ಸರ್ವನಿಯಾಮಕನಾದಂತಹ ಭಗವಂತನನ್ನು ಆಶ್ರಯಿಸಿಕೊಂಡು ಭಗವಂತನೇ ಅಂತ ನಂಬಿಕೊಂಡವರಿಗೆ ಮೋಕ್ಷ ಕೊಟ್ಟಿದ್ದಾನೆ. ನೀವು ನಾಳೆ ಹೇಳಬಹುದು, ನಮ್ಮಲ್ಲಿ ಒಂದು ಸ್ವಲ್ಪ ದೇವರನ್ನ ನಂಬದ ಅವರು ಇದ್ದಾರೆ, ಅವರಿಗೂ ಮೋಕ್ಷ ಆಗ್ತದಲ್ಲ ಅಂತ. DVG ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ನಂಬದಿರ್ದನು ತಂದೆ ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯುಂ ನಂಬದಿರು ವಿಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷ ಅವರಿಂಗಾಯಿತು, ಸಿಂಬಳದಿ ನೊಣ ನೀನು ಮಂಕುತಿಮ್ಮ ಅಂತ ಬಹಳ ಸ್ಪಷ್ಟವಾಗಿ DVG ಹೇಳ್ತಾರೆ. ಪ್ರಹ್ಲಾದರು ದೇವರೇ, ದೇವರ ಬಿಟ್ಟರೆ ಜಗತ್ತಿನಲ್ಲಿ ಏನೂ ಇಲ್ಲ, ತೇನ ವಿನ ತೃಣಮಪಿ ನ ಚಲತಿ ಅಂತ ಹೇಳಿದವರು ಪ್ರಹ್ಲಾದರಾಯರು. ಹಿರಣ್ಯಕಶ್ಯಪ ಹಾಗಲ್ಲ, ನಾನೇ ದೇವರು ಅಂತ ಡಂಗುರ ಸಾರಿಸಿದವ. ಇಡೀ ಅವನ ಆಸ್ಥಾನತ್ರಯ ವ್ಯವಸ್ಥೆಯ ಒಳಗೆ ಅವನು ಹೇಳಿದ್ದು ನನ್ನನ್ನೇ ದೇವರು ಅಂತ ಉಪಾಸನೆ ಮಾಡಿ ಅಂತ. ಜನ ಒಪ್ಪಲಿಲ್ಲ ಬಿಡಿ, ಅದು ಬೇರೆ ವಿಷಯ. ಆದರೆ ಪ್ರಹ್ಲಾದರಾಯರು ಹೇಳ್ತಾರೆ, ಭಗವಂತನಿಲ್ಲದ ಅಸ್ತಿತ್ವ ಜಗತ್ತಿನಲ್ಲಿಲ್ಲ ಅಂತ ಹೇಳ್ತಾರೆ. ಅದನ್ನು ನಂಬಿಕೊಂಡು ಬಂದ ಇಬ್ಬರಿಗೂ ಮೋಕ್ಷವಾಯಿತು ಅಂತಲಾದರೆ, ಹಿರಣ್ಯಕಶ್ಯಪನ ಉದರವನ್ನ ಸೀಳಿ ರಕ್ತಮಜ್ಜ ಮಾಂಸದಿಂದ ತೊಯ್ದಂತ ಭಗವಂತ ಉಗ್ರ ಅವತಾರವನ್ನು ತೋರಿಸಿದ ಉಗ್ರ ನರಸಿಂಹ. ಯಾರಿಗೂ ಬೇಡ, ಅದನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಉಗ್ರ. ಅದೇ ಪ್ರಹ್ಲಾದರಾಯರಿಗೆ ಕಂಬದಿನೋ ಬಿಂಬದಿನೋ, ಬಿಂಬದಿನೋ ಆಗಿರುವುದು ಪ್ರಹ್ಲಾದರಾಯರಿಗೆ. ಪ್ರಹ್ಲಾದರಾಯರನ್ನ ತೊಡೆಯಲ್ಲಿ ಕೂರಿಸಿ ಮುದ್ದು ಮಾಡಿ ಮಾನಿಸಿ ಮಗು ಅಂತ ಕರೆದು ದೇವರ ಸ್ವರೂಪದಲ್ಲಿ ಭಗವಂತ ತಗೊಂಡು ಹೋದ ಅಂತ ಶಾಸ್ತ್ರ ಹೇಳ್ತದೆ, ಉಪನಿಷತ್ತು ಅದನ್ನು ವರ್ಣನೆ ಮಾಡಿ ಹೇಳ್ತದೆ. ಹಾಗಿರುವುದರಿಂದ ಅಂತಹ ನೈಪುಣ್ಯತೆಯಿಂದ ಬದುಕಿದವರಿಗೆ, ಅರ್ಥಾತ್ ಭಗವಂತ ಇದ್ದಾನೆ, ಭಗವಂತನಿಂದಲೇ ಈ ಜಗತ್ತು ಆವಿರ್ಭೂತವಾಗಿದೆ ಅನ್ನುವುದನ್ನು ನಮಗೆ ತೋರಿಸಿದ್ದು ನಮ್ಮ ಅಮ್ಮ. ಆ ಅಮ್ಮನಿಂದ ನಾವು ಜಗತ್ತನ್ನ ಕಂಡೆವು, ಅಮ್ಮ ನಮ್ಗೆ ಆ ದೇವರನ್ನ ಪರಿಚಯ ಮಾಡಿಕೊಟ್ಲು, ಇದು ಭಗವಂತ ಅಂತ ತೋರಿಸಿಕೊಂಡ್ಲು. ಅರ್ಥಾತ್ ನಂಬಿಕೆಯಿಂದ ಬದುಕಿದ ಸಮಾಜ ನಮ್ಮದು.
ನಂಬಿಕೆ ನಮಗೆ ದೊಡ್ಡ ಅಸ್ತಿವಾರ. ನಂಬಿಕೆ ಬಿಟ್ಟರೆ ನಮ್ಮ ಬದುಕಿನಲ್ಲಿ ಯಾವುದೂ ಇಲ್ಲ. ನೀವು ಇತ್ತೀಚೆಗೆ ನಡೆದಂತಹ ಮಹಾಕುಂಭವನ್ನು ನೀವು ಗಮನಿಸಿದರೆ, ನಾವು 10 ದಿವಸ ಇದ್ದೆವು. ಅಲ್ಲಿ ಬಂದ ಭಕ್ತಾದಿಗಳೆಲ್ಲರೂ ಕೂಡ ಏನಕ್ಕೆ ಬಂದಿದ್ದಾರೆ ಅಂದರೆ ಒಂದು ತೀರ್ಥ ಸ್ನಾನಕ್ಕೆ ಬಿಟ್ಟರೆ ಬೇರೇನೂ ಇರಲಿಲ್ಲ. ಒಂದು ದೇವಸ್ಥಾನವಿಲ್ಲ, ಒಂದು ಪ್ರಸಾದವಿಲ್ಲ, ತೀರ್ಥ ಕೊಡ್ಲಿಕ್ಕೆ ಅರ್ಚಕರಿಲ್ಲ, ಗಂಧ ಕೊಡ್ಲಿಕ್ಕೆ ಪುರೋಹಿತರಿಲ್ಲ, ಯಾರೂ ಇಲ್ಲದ ಒಂದು ಪ್ರದೇಶದಲ್ಲಿ ನಾವು ನಾವಾಗಿ ಹೋಗಿ ಆ ತ್ರಿವೇಣಿ ಸಂಗಮದ ಮುಖ್ಯ ಮಹಾನದಿಗಳ ಸ್ನಾನವನ್ನ ಮಾಡೋದು. ಗಂಗೆ ಮೇಲೆದ್ದು ಕಾಣ್ತಾಳೆ, ಯಮುನೆ ಕಣ್ಣಿಗೆ ಕಾಣ್ತಾಳೆ, ಸರಸ್ವತಿ ಕಾಣುವುದೇ ಇಲ್ಲ. ಅವಳು ಗುಹ್ಯತಮ, ಅತಿ ಗುಹ್ಯತಮವಾಗಿರುವವಳು. ಆದರೆ ಆ ಮೂವರನ್ನು ಸ್ಪರ್ಶ ಮಾಡಿ ಸ್ನಾನ ಮಾಡುವುದು ಇದೆಯಲ್ಲ, ಇದನ್ನು ನಮಗೆ ಜಗತ್ತು ಕಲಿಸಿಕೊಟ್ಟಿದ್ದು, ಇದನ್ನು ನಮಗೆ ಅಮ್ಮ ಹೇಳಿದ್ದು. ಹಾಗಾಗಿ ಸುಮಾರು 65 ಕೋಟಿ ಜನ ಆ ಮಹಾಕುಂಭದಲ್ಲಿ ಸ್ನಾನ ಮಾಡಿದ್ದು. ಯಾರ ಜಾತಿ, ಯಾರ ಮತ, ಯಾರ ಗೋತ್ರ, ಯಾರ ಮೇಲೂ ಯಾರ ಕೀಳು, ಇದ್ಯಾವುದೂ ಇಲ್ಲ. ಜನ ಬಂದು, ಭಕ್ತರು ಬಂದು ಸ್ನಾನ ಮಾಡೋದು ಬಿಟ್ಟರೆ ಬೇರೆ ಏನು ಯಾರಿಗೂ ಗೊತ್ತಿಲ್ಲ. ನಾವು ಸ್ನಾನ ಮಾಡಿದ ದಿವಸ 3.5 ಕೋಟಿ ಜನ, ಆಶ್ಚರ್ಯ ಆಗ್ತದೆ. 3.5 ಕೋಟಿ ಯಾರು? 3.5 ಕೋಟಿನೂ ಹಿಂದೂಗಳು. ಸ್ನಾನ ಮಾಡಿದ 65 ಕೋಟಿನೂ ಹಿಂದೂಗಳು. ಯೋಚನೆ ಮಾಡಿ, 65 ಕೋಟಿ ಹಿಂದೂಗಳು ಭಾರತದ ಒಂದು ಪ್ರದೇಶ. ಎಷ್ಟು? ಇಡೀ ಭಾರತವಲ್ಲ, ಭಾರತದ ಒಂದು ಪ್ರದೇಶ. ಆ ಪ್ರದೇಶದ ಒಳಗೆ ಬಂದಿಯಾಗಿದ್ದಾರೆ ಅಂತಲಾದ್ರೆ ಯೋಚನೆ ಮಾಡಬೇಕಾದ್ದು ಇಲ್ಲಿ ನಾವು ಏನ್ ಮಾಡ್ತಾ ಇದ್ದೇವೆ ಎನ್ನುವುದು. ಇಂತಹ ಸ್ಥಿತಿಯಲ್ಲಿ ನಮ್ಮ ದೇಶ ಇರುವಾಗ ಪರಂ ವೈಭವಂ ತುಮೇ ತತ್ವರಾಷ್ಟ್ರಂ ಅಂತ ನಮ್ಮ ಜ್ಞಾನಿಗಳು ಹೇಳಿದ ಹಾಗೆ ನಾವೆಲ್ಲರೂ ಭಿನ್ನ ಭಿನ್ನ ನಿಲುವುಗಳನ್ನ, ವಿಭಿನ್ನ ವ್ಯಾಖ್ಯಾನಗಳನ್ನ, ವಿಭಿನ್ನ ದೃಷ್ಟಿಕೋನಗಳಿಂದ ಅಳೆದು ತೂಗಿ ನಾವು ಒಂದು ಏಕತೆಗೆ ಬರಬೇಕು ಅಂತ ಜ್ಞಾನ ಹೇಳ್ತದೆ. ಇದ ನಿಮಿತ್ತಂ ಅಂತ ಒಂದು ತೀರ್ಮಾನಕ್ಕೆ ಬರಬೇಕು ನಾವು ಅಂತ. ನಾವು ಹಿಂದೂ ದೇಶದ ಒಳಗೆ ಇದ್ದೇವೆ, ನಮ್ಮದು ಹಿಂದೂ ಧರ್ಮ ಎನ್ನುವುದರ ಕಡೆಗೆ ನಾವು ದೃಢರಾಗಿ ಸದೃಢರಾಗಿ ನಡೆಯಬೇಕಾದ ಕಾಲವಿದು. ನಾವು ಬಹಳ ಸಂತಸದಲ್ಲಿದ್ದೇವೆ. ಹಿಂದೂ ಧರ್ಮದ ವಿಷಯದಲ್ಲಿ ನಾವು ಅತ್ಯಂತ ಸಂತಸದಲ್ಲಿದ್ದೇವೆ. ಏನು, ಬಹಳ ಹಿಂದಿನಿಂದ ನಾವುಗಳು ನೋಡಿಕೊಂಡು ಬಂದ ಹಾಗೆ ನಮ್ಮನ್ನು ಒಡೆದು ಆಳ್ತಾರೆ, ನಮ್ಮ ವ್ಯವಸ್ಥೆಯನ್ನು ನಾಶ ಮಾಡ್ತಾರೆ, ನಮ್ಮ ನಂಬಿಕೆಗಳನ್ನು ಹಾಳು ಮಾಡ್ತಾರೆ, ಇದನ್ನೆಲ್ಲವನ್ನು ನಾವು ಕಂಡುಕೊಂಡು ಬಂದವರು. ಆದರೆ ಇವತ್ತು ಈ ದೇಶ ಪರಂ ವೈಭವಂ ತುಮೇ ತತ್ವರಾಷ್ಟ್ರಂ ಅನ್ನುವ ಮಾತಿನೆಡೆಗೆ ನಮ್ಮ ದೇಶ ಸಾಗ್ತಾ ಇದೆ ಎನ್ನುವುದಕ್ಕೆ 2-3 ಬಿಲ್ಲುಗಳು ಪಾಸಾದದ್ದನ್ನು ನಾವು ಕಂಡೆವು, ನಮ್ಮ ಜನ್ಮದಲ್ಲಿ ಕಂಡೆವು. ವಕ್ಫ್ ಎನ್ನುವ ಪೆಡಂಭೂತ ಕೊಚ್ಚಿಕೊಂಡು ಹೋಯಿತು ಆ ಸುನಾಮಿಯಲ್ಲಿ. ಬಹಳ ಸಂತಸ. ಇನ್ನು ಮಧೂರಿನ ಗಣಪತಿ, ಮಧೂರಿನ ಶ್ರೀಮದ್ ಅನಂತೇಶ್ವರ ಚಂದವಾಗಿ ಕುಳಿತುಕೊಳ್ತಾನೆ ಎನ್ನುವುದು ನಮ್ಮ ಖಾತರಿ ಆಯಿತು. ಯಾಕೆ ಗೊತ್ತಾ? ನಾಳೆ ನನ್ನ ಭೂಮಿ ಅಂತ ಯಾರು ಹೇಳುವ ಹಾಗಿಲ್ಲ. ಆ ಸ್ಥಿತಿಯನ್ನ ಭಗವಂತ ನಮ್ಗೆ ಕೊಟ್ಟನಲ್ಲ, ಇದಕ್ಕೂ ಒಂದು ತಲೆ ಬೇಕು ಹೇಳ್ತಾರೆ. ಅಂತಹ ಒಂದು ತಲೆಯನ್ನ ಈ ದೇಶ ಹೊತ್ತುಕೊಂಡಿದೆ ಈಗ. ಹಿಂದೆ ಎಲ್ಲ ಧಾರ್ಮಿಕರು ಬೇಡುವವರ ರಾಷ್ಟ್ರ ಅಂತ ಬಗದವರಿಗೆ ಇವತ್ತೆಲ್ಲ ಉತ್ತರ ಸಿಗ್ತಾ ಇದೆ. ಈ ದೇಶದ ಸಂಪತ್ತು ಏನು ನೀವು ಗಮನಿಸಬೇಕು. ಇತ್ತೀಚೆಗೆ ಬ್ರಹ್ಮಕಲಶದ 10-20 ಬ್ರಹ್ಮಕಲಶವನ್ನ ನಾವು ದರ್ಶನ ಮಾಡಿದೆವು. ಆ ಬ್ರಹ್ಮಕಲಶದ ಕ್ಷೇತ್ರಗಳನ್ನು ಕಾಣ್ತಾ ಇದ್ದೇವೆ. ಎಂತಹ ಒಂದು ಸೊಗಸು, ಎಂತಹ ಒಂದು ವೈಭವ. ಹಿಂದೆ ರಾಜ ಮಹಾರಾಜರ ಕಾಲದಿಂದ ನಮ್ಮ ದೇವಳಗಳು ಶಿಲ್ಪಕಲೆಯಿಂದ ನಳ ನಳಿಸ್ತಾ ಇತ್ತಂತೆ. ಇವತ್ತು ಅಂತಹ ಒಂದು ಸೌಭಾಗ್ಯ ನಮ್ಮ ಕಣ್ಣೆದುರು ನಿಲ್ಲುತ್ತಾ ಇದೆ. ಅಂತಹ ಶಿಲ್ಪಕಲಾ ಸಂಭೂತಿ ನಮ್ಮ ಎದುರು ಕಾಣ್ತಾ ಇದೆ. ಹಾಗಿರುವುದರಿಂದ ಇಂತಹ ಒಂದು ವೈಭೋಗದ ಕಾಲದಲ್ಲಿ ನಾವಿದ್ದೇವಲ್ಲ ಅನ್ನುವ ಹೆಮ್ಮೆಯಿಂದ ನಾವು ಬದುಕುವಂತಹ ಸುಸ್ಥಿತಿ ನಮಗೆ ಉಂಟಾಗಿದೆ. ಈ ದೃಷ್ಟಿಯಿಂದ ಒಳ್ಳೆಯ ಕಾಲದಲ್ಲಿ, ಒಳ್ಳೆಯ ಸಂದರ್ಭದಲ್ಲಿ, ಒಳ್ಳೆಯ ಸಮಯದಲ್ಲಿ ನಾವು ದೇವರನ್ನ ಪ್ರತಿಷ್ಠೆ ಮಾಡಬೇಕು ಅಂತ ಶಾಸ್ತ್ರ ಹೇಳತ್ತೆ. ಹಾಗಾಗಿ ಇಲ್ಲಿ ಎಷ್ಟು ತಂತ್ರಿಗಳಾದರೂ ಗೊತ್ತಿಲ್ಲ, ಬ್ರಹ್ಮಶ್ರೀ ಹಯಗ್ರೀವ ತಂತ್ರಿಗಳು ದೇವರನ್ನ ಸ್ಪರ್ಶ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹರಿಕೃಷ್ಣ ತಂತ್ರಿಗಳ ಸುಪುತ್ರರು ಶಿವಪ್ರಸಾದ ತಂತ್ರಿಗಳು ದೇವರನ್ನ ಸ್ಪರ್ಶ ಮಾಡಿದ್ದಾರೆ. ಈ ಭಾಗದ ಬ್ರಹ್ಮಶ್ರೀ ವಿಷ್ಣು ಅಸ್ರರು ಸ್ಪರ್ಶ ಮಾಡಿದ್ದಾರೆ. ನೋಡಿ ಎಷ್ಟು ತಂತ್ರಿಗಳನ್ನ ಈ ದೇವರು ನೋಡಿದ್ರು ನೋಡಿ, ಎಂತಹ ಒಂದು ಸೌಭಾಗ್ಯ. ವಿಭಿನ್ನ ನಿಲುವುಗಳಿದ್ರು, ವಿಭಿನ್ನ ಚಿಂತನೆಗಳಿದ್ರು ದೇವರು ಅವನೇ. ಯಾವ ತಂತ್ರಿಗಳು ಸ್ಪರ್ಶ ಮಾಡಿದ್ರು ದೇವರು ಅವನೇ. ಆ ದೇವರು ಅಂತಹ ರೀತಿಯಲ್ಲಿ ಇಲ್ಲಿ ಕುಳಿತುಕೊಂಡಿದ್ದಾನೆ ಅಂತಲಾದ್ರೆ ನಮ್ಮ ಒಳಗೂ ವಿಭಿನ್ನತೆ ಇದೆ. ಆ ವಿಭಿನ್ನತೆಯ ಒಳಗೆ ನಾವು ಭಿನ್ನರಾಗಿರಬಾರದು. ದೇವರು ತೋರಿಸ್ತಾ ಇದ್ದಾನೆ, ಭಿನ್ನರಾಗಿರಬೇಡಿ, ವಿಭಿನ್ನರಾಗಿ ಹೋಗಬೇಡಿ, ಎಲ್ಲರೂ ಏಕತೆಗೆ ಬನ್ನಿ, ನಾವೆಲ್ಲರೂ ಐಕ್ಯಮತ್ಯದಲ್ಲಿರೋಣ ಎನ್ನುವುದನ್ನು ದೇವರು ಸಾರ್ತಾ ಇದ್ದಾನೆ ಅಂತಲಾದ್ರೆ ಸಮಾಜ ನಾವು ಯಾಕೆ ಒಪ್ಪಬಾರದು? ನಾವದನ್ನು ಒಪ್ಪಿಕೊಂಡು ನಾವು ಏಕತೆಯಲ್ಲಿ ನಡೆದರೆ ಸಮಾಜಕ್ಕೆ ಏನೇನೂ ಕೊರತೆ ಇಲ್ಲ. ಆ ದೃಷ್ಟಿಯಿಂದ ಒಳ್ಳೆಯ ಕಾಲದಲ್ಲಿ, ಒಳ್ಳೆಯ ಸಂದರ್ಭದಲ್ಲಿ ವಿಶ್ವಾವಸು ನಾಮ ಸಂವತ್ಸರ ಬಂದಿದೆ. ವಸುರುದ್ರ ಆದಿತ್ಯ ದೇವತೆಗಳನ್ನು ನಾವು ಪುನಸ್ಕರಿಸಿ ಪಿತೃಗಳಿಗೆ ಪ್ರಾರ್ಥನೆ ಮಾಡ್ತೇವೆ. ಅಂತಹ ಒಂದು ಕಾಲಘಟ್ಟದ ಸ್ವರೂಪದ ಸಂಸ್ಕೃತಿಯ ಜೊತೆಗೆ ಮಿಳಿತವಾಗಿರುವ ಆ ಸಂವತ್ಸರ ಬಂದಿದೆ. ಹಾಗಿದ್ರೆ ಈ ಸಂವತ್ಸರದ ಕಾಲದಲ್ಲಿ ರಾಜ ಯಾರು ಅಂತಂದ್ರೆ ರವಿಯೇ. ರವಿಯೇ ರಾಜನಾಗಿರಬೇಕು ಅಂತ ಹೇಳ್ತಾರೆ. ಯಾಕೆ? ದೇಶವನ್ನ ಆಳಬೇಕು, ದೇಶವನ್ನ ಪ್ರಗತಿಯ ಕಡೆಗೆ ಕೊಂಡೋಗಬೇಕು, ಅದಕ್ಕೆ ಸೂರ್ಯನೇ ಎಲ್ಲದಕ್ಕೂ ಕಾರಣ ಅಂತ ಶಾಸ್ತ್ರ ಹೇಳತ್ತೆ. ಹಾಗಾಗಿ ಸೂರ್ಯ ನಮಗೆಲ್ಲರಿಗೂ ಅಧಿಪತಿ. ಚಾಂದ್ರಮಾನವನ್ನು, ಚಂದ್ರನ ನಡೆಯನ್ನು ಅನುಸರಿಸುವವರು ನಮ್ಮೊಳಗಿದ್ದಾರೆ. ಸೂರ್ಯನ ನಡೆಯನ್ನು ನಾವೆಲ್ಲ ಅನುಸರಿಸ್ತೇವೆ. ನೋಡಿ, ಭಿನ್ನವಾಗಿರತಕ್ಕಂತಹ ಚಿಂತನೆ, ವಿಭಿನ್ನವಾಗಿರತಕ್ಕಂತಹ ನಿಲುವು, ಆದರೂ ನಾವು ಏಕತೆಯಲ್ಲಿರಬೇಕು, ನಾವೆಲ್ಲರೂ ಒಟ್ಟಿಗೆ ಇರಬೇಕು ಅನ್ನುವ ಚಿಂತನೆಯನ್ನು ಭಗವಂತನೂ ನಮಗೆ ಕೊಟ್ಟಿದ್ದಾನೆ. ಹಾಗಿರುವುದರಿಂದ ನಾವೆಲ್ಲರೂ ಆ ದೃಷ್ಟಿಯಿಂದ ಮುನ್ನಡೆಯೋಣ. ಮಧೂರಿನ ಶ್ರೀಮದ್ ಅನಂತೇಶ್ವರ ದೇವರು, ಶ್ರೀಮನ್ ಮಹಾಗಣಪತಿ ದೇವರು ನಮ್ಮೆಲ್ಲರನ್ನ ಪೊರೆಯುವ ಕಾಲಘಟ್ಟಕ್ಕೆ ಬಂದಿದ್ದಾರೆ. ವೇದನೆಗಳಿರಬಹುದು, ಬೇರೆ ಬೇರೆ ರೀತಿಯ ಭಾವನೆಗಳು ಇರಬಹುದು. ಆ ವೇದನೆಗಳ ಆನೆಗಳನ್ನು ತೆಗೆದ್ರೆ ಸಿಗುವುದು ನಮಗೆ ವೇದ ಮಾತ್ರ. ಆ ವೇದವನ್ನ ನಮ್ಮ ಹಿರಿಯವರು ಪೋಷಿಸಿಕೊಂಡು ಬಂದಿದ್ದಾರೆ, ಆ ವೇದವನ್ನು ನಮ್ಗೆ ಕೊಟ್ಟು ಬಂದಿದ್ದಾರೆ. ಹಾಗಾಗಿ ಅಂತಹ ವೇದ ತುಲ್ಯವಾಗಿರತಕ್ಕಂತಹ ಧರ್ಮನಿಷ್ಠವಾಗಿರತಕ್ಕಂತಹ ಹಿಂದೂ ಸಮಾಜ ಸದೃಢವಾಗಿ ಗಟ್ಟಿಯಾಗಿ ನಡೆಯಬೇಕು ಎನ್ನುವುದೇ ಶ್ರೀಮದ್ ಅನಂತೇಶ್ವರ ಮತ್ತೆ ಶ್ರೀಮನ್ ಮಹಾಗಣಪತಿಯ ಆದೇಶ, ಅವರ ಅನುಗ್ರಹ. ಅದನ್ನು ಜೀವನದಲ್ಲಿ ನಿತ್ಯ ಪಾಲಿಸುವುದರ ಮೂಲಕ ಸುಸಂಸ್ಕೃತವಾಗಿರತಕ್ಕಂತಹ ನಮ್ಮ ಹಿಂದೂ ಧರ್ಮವನ್ನು ಇನ್ನಷ್ಟು ಸದೃಢ ಮಾಡಿ ಕೊಂಡೊಯ್ಯುವಲ್ಲಿ ನಾವೆಲ್ಲರೂ ಕಾರಣೀಭೂತರಾಗೋಣ. ಆ ಮೂಲಕ ಸಾನ್ನಿಧ್ಯ ಬೆಳಗಲಿ. ಮುಂದೆ ಈ ಸಾನ್ನಿಧ್ಯವನ್ನು ಉಳಿಸಿಕೊಳ್ಳುವುದು ಕೂಡ ಹಿಂದೂ ಸಮಾಜದಲ್ಲೇ ಆ ಕರ್ತವ್ಯ ಇದೆ. ನಿತ್ಯ ಭಗವಂತನನ್ನು ದರ್ಶನ ಮಾಡಬೇಕು, ನಿತ್ಯ ಭಗವಂತನನ್ನು ಸ್ತುತಿ ಮಾಡಬೇಕು, ನಿತ್ಯ ಮಧೂರಿಗೆ ಬಂದು ನಾವು ಭಗವಂತನನ್ನು ಕಾಣಬೇಕು. ತಾಯಿ ಮಗುವನ್ನ ಕೇಳ್ತಾಳೆ, ತಾಯಿ ಮಗುವನ್ನ ಕೇಳ್ತಾಳೆ. ಅದು ಮಗು ಇರುವಾಗ. ಮಗು ಬೆಳೆದು ದೊಡ್ಡವನಾದ ಮೇಲೆ ಮಗು ತಾಯಿಯನ್ನ ಕೇಳಬೇಕು, ಅಮ್ಮ ಹೇಗಿದ್ದಿ ಅಂತ ಕೇಳಬೇಕು. ಅದು ಮಗನ ಕರ್ತವ್ಯ, ಮಗಳ ಆದ್ಯ ಕರ್ತವ್ಯ. ಮಗಳನ್ನ ಮದುವೆ ಮಾಡಿ ತವರ ಮನೆ ಕಳಿಸಿದೆ ಅಂತಲಾದರೂ ಮಗಳು ಬಂದು ಕೇಳಬೇಕು, ಅಮ್ಮ ಹೇಗಿದ್ದಿ ಅಂತ, ಅದು ಕರ್ತವ್ಯ. ಹಾಗಾಗಿ ಭಗವಂತನನ್ನ ಪ್ರತಿಷ್ಠೆ ಮಾಡಿದ್ದೇವೆ ತಂತ್ರಿಗಳ ಮೂಲಕ. ಭಕ್ತ ಸಂದೋಹ, ನಾವು ಕೇರಳಕ್ಕೆ ಕಾಲಿಡುವಾಗಲೇ ನಮಗೆ ಆ ವೈಬ್ರೇಷನ್ ಗೊತ್ತಾಗ್ತದೆ. ಇಡೀ ಕೇಸರಿಮಯ ಮಾಡಿದ್ದಾರೆ. ಇಲ್ಲಿ ದುಡಿದಂತಹ ಸ್ವಯಂ ಸೇವಕರನ್ನು ನಾವು ಕೊಂಡಾಡಬೇಕು. ಹಗಲಿರುಳೆನ್ನದೆ ಆ ಕೇಸರಿ ಪತಾಕೆಯನ್ನು ಹಾಕಿ ನಮ್ಮ ಕ್ಷೇತ್ರ, ನಮ್ಮ ಸಾನ್ನಿಧ್ಯ ಕೇಸರಿಮಯವಾಗಬೇಕು ಅಂತ ಹಗಲು ರಾತ್ರಿ ಆ ಸ್ವಯಂ ಸೇವಕರು ದುಡಿದ್ರಲ್ಲ, ಅವರಿಗೊಂದು ನೀವು ಚಪ್ಪಾಳೆ ಕೊಡಲೇಬೇಕು. ನಮಗೆ ನಿದ್ದೆ ಇದ್ರು ಅವರಿಗೆ ನಿದ್ದೆ ಇರಲಿಲ್ಲ.
ಪೂರ್ತಿ ಕೇಸರಿ ಆಗಿದೆ. ನಮಗೆ ನಾವು ಹೇಳಿದೇವಲ್ಲ, ಇವತ್ತು ನಾವು ಒಳ್ಳೆ ದಿವಸದಲ್ಲಿ ಭಗವಂತನ ಸನ್ನಿಧಾನಕ್ಕೆ ಬಂದಿದ್ದೇವೆ ಅಂತ ನಮಗನ್ನಿಸ್ತದೆ. ನಮಗೆ ಕೇವಲ ಕೇರಳದ ಒಂದು ಪ್ರದೇಶವನ್ನ ಕಾಣುವಾಗ ಇಷ್ಟು ಕೇಸರಿ ಕಾಣ್ತದೆ ಅಂತಂದ್ರೆ, ಮಧೂರಿನ ಅನಂತ ಮನಸ್ಸು ಮಾಡಿದ್ರೆ ಇಡೀ ಕೇರಳವೇ ಕೇಸರಿ ಆಗುವ ದಿನಗಳು ದೂರವಿಲ್ಲ ಎನ್ನುವುದು ನಮಗೆ ಭಾವನೆ ಆಗ್ತದೆ. ಇದನ್ನೆಲ್ಲವನ್ನ ನಾವು ಕಣ್ಣಾರೆ ಕಂಡೆವು. ನಮಗೆ ಭಗವಂತ ದರ್ಶನ ಕೊಟ್ಟ. ಹರಿನಾರಾಯಣ ಅಸ್ರಣ್ಣರು, ವೇದಮೂರ್ತಿ ಹರಿನಾರಾಯಣ ಅಸ್ರಣ್ಣರು ದೇವರನ್ನ ನೋಡಿ ಹೊರಗೆ ಬರುವುದು, ಗರ್ಭಗುಡಿಯ ಎದುರು ನಿಂತಿರುವುದು, ಅವರು ಬರುವುದು, ನಾವು ಒಳಗೆ ಹೋಗುವುದು. ನೋಡಿ ಎಂತಹ ಒಂದು ಸನ್ನಿವೇಶವನ್ನ ಭಗವಂತ ಕೊಟ್ಟವ. ಅವರು ತಾಯಿಯ ಉಪಾಸಕರು, ತಾಯಿಯನ್ನ ಪೂಜೆ ಮಾಡುವವರು. ಇವತ್ತು ಸರ್ತಿ ಇದೆ ಅವರಿಗೆ. ತಾಯಿಯನ್ನ ಪೂಜೆ ಮಾಡಿ ದೇವರ ದರ್ಶನ ಮಾಡಿ, ಅರ್ಥಾತ್ ಪಿತೃ ಸಮಾನನಾದ ಭಗವಂತನನ್ನ ದರ್ಶನ ಮಾಡಿ ಅವರು ಹೊರಗೆ ಬರುವುದು, ನಾವು ಭಗವಂತನನ್ನ ಕಾಣಲಿಕ್ಕೆ ಒಳಗೆ ಹೋಗೋದು. ಎಂತಹ ಒಂದು ಸನ್ನಿವೇಶವನ್ನ ಭಗವಂತ ಒದಗಿಸಿ ಕೊಟ್ಟ ಅಂತ ಕೇಳಿದ್ರೆ ನಾವೆಲ್ಲ ಅನ್ನಿಸೋದು ನಮಗೆಲ್ಲ ಜನ್ಮ ಸಾರ್ಥಕ್ಯ. ಈ ಜನ್ಮ ಸಾರ್ಥಕ್ಯಕ್ಕಾಗಿನೇ ಭಗವಂತ ಅಮ್ಮನ ಮೂಲಕ ನಮಗೆ ಈ ದೇಹವನ್ನು ಕೊಟ್ಟಿದ್ದಾನೆ. ಹಾಗಾಗಿ ನಾವು ತುಂಬ ಧನ್ಯರು ಅಂತ ಭಾವಿಸಿಕೊಂಡು ಈ ಬ್ರಹ್ಮಕಲಶೋತ್ಸವ ಎಲ್ಲದಕ್ಕೂ ಉತ್ತರವಾಗಿ ನಿಂತಿದೆ. ಒತ್ತರೆಯಾಗಿರುವ ಹಿಂದೂ ಸಮಾಜವನ್ನ ಐಕ್ಯಮತ್ಯಕ್ಕೆ ತರುವಲ್ಲಿ ಬ್ರಹ್ಮಕಲಶೋತ್ಸವ ಇನ್ನಷ್ಟು ಪ್ರವರ್ಧಮಾನಕ್ಕೆ ಬರಲಿ ಅಂತ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ನಿಮಗೆಲ್ಲರಿಗೂ ಸುಕ್ಷೇಮವನ್ನ ಬಯಸ್ತಾ ವೇದಿಕೆಯಲ್ಲಿರುವ ಎಲ್ಲ ಆದ್ಯಮಾನೀಯರಿಗೂ ಭಗವಂತನನ್ನೇ ಪ್ರಾರ್ಥನೆ ಮಾಡ್ತಾ ನಿಮಗೆಲ್ಲರಿಗೂ ಸುಖಿಯಾಗಲಿ ಅಂತಲೇ ಬಹುಶಃ ಮಾಣಿಲ ಸ್ವಾಮಿಗಳು ನಿಮ್ಮೊಟ್ಟಿಗೆ ಇದ್ದಾರೆ. ನಿಮಗೆಲ್ಲ ಸುಖಿಯಾಗಲಿ ಅಂತ. ಅವರಿಗೆ ನಮ್ಮ ಹಾಗೆ ಅಲ್ಲ, ಅವರು ನಮ್ಮ ಹಾಗೆ ಭಾವಿಸುವುದು ಇಲ್ಲ. ಅಂದರೆ ಅತ್ಯಂತ ಸರಳ, ಭಾವನಾತ್ಮಕ, ಅತ್ಯಂತ ಸರಳ. ನಮಗೆಲ್ಲ ಸ್ವಲ್ಪ ಕಟ್ಟುನಿಟ್ಟುಂಟು, ಅವರು ಹಾಗಿಲ್ಲ. ಅವರು ನಾವು ಕರೆಯದಿದ್ರೂ ನಮ್ಮಲ್ಲಿಗೆ ಬರ್ತಾರೆ. ಅಂದರೆ ಅಂತಹ ಭಾವನೆ. ಅವರು ಕಟೀಲಿಗೆ ಹೋಗ್ತಾರೆ, ಕರೆಯುವುದಿಲ್ಲ, ಕಟೀಲಿಗೆ ಹೋಗುದೆ ಅಂದರೆ ದೇವಿ ಕರೆದ್ಲು ಅಂತ ಹೇಳುವುದು, ದೇವಿ ಕರೆದ್ಲು. ಹಾಗಾಗಿ ಅಂತಹ ತಾಯಿ ಮಮತೆಯ ಸಂತರು ನಿಮ್ಮ ಜೊತೆಗಿದ್ದಾರೆ. ಹಾಗಿರುವುದರಿಂದ ನಿಮಗೇನು ಕೊರತೆ ಇಲ್ಲ, ಯಾವುದರ ವಿಷಯದಲ್ಲೂ ಕೊರತೆ ಇಲ್ಲ, ನಮಗೆ ದಾನಿಗಳು ಕೊರತೆ ಇಲ್ಲ. ನಾವು ದೇವರನ್ನ ನೋಡ್ಲಿಕ್ಕೆ ಹೋಗಬೇಕಾದ್ರೂ ಒಂದು ಮಹಾಗೋಪುರ ಉಂಟು. ಕೋಳೂರು ಕನ್ಯಾನ ಸದಾಶಿವ ಶೆಟ್ಟರಿಗೆ ನೀವೊಂದು ಚಪ್ಪಾಳೆ ಕೊಡಬೇಕು. ಯಾಕೆ ಗೊತ್ತಾ? ಅವರ ರಕ್ತವನ್ನ ಬೆವರು ಮಾಡಿ ಆ ಬೆವರಿನ ಸಂಪತ್ತನ್ನು ತಂದು ಹಾಕಿದ್ದಾರೆ. ಕೊಡ್ಲಿಕ್ಕೆ ಎಷ್ಟೇ ಕೊಡ್ಲಿ ಅದು ಸಾಮಾನ್ಯ ಅಲ್ಲ. ಹಾಗೆ ಅಂತ ಹೇಳಿ ಒಬ್ಬೊಬ್ಬ ಸಣ್ಣ ಭಕ್ತ 10 ರೂಪಾಯಿ 100 ರೂಪಾಯಿ ಕೊಟ್ಟಿದ್ದಾನಲ್ಲ, ಅದು ಅದಕ್ಕೆ ಶ್ರೇಷ್ಠವೇ. ಅದರ ಜೊತೆಗೆ ಅದು ಬಂದಿದೆ, ಹಾಗಾಗಿ ದೇವಸ್ಥಾನ ಆಗಿದೆ. ಅಂದ್ರೆ ಬಡವನು ಶ್ರೀಮಂತನ ಜೊತೆ ಸೇರಿದ್ದಾನೆ ಇಲ್ಲಿ.
ಯಾರು ಶ್ರೀಮಂತಿಕೆಯಲ್ಲಿಲ್ಲ ಎನ್ನುವುದನ್ನು ತೋರಿಸ್ಲಿಕ್ಕೂ ಇಲ್ಲ, ಯಾರು ಬಡವರು ಅಂತ ತೋರಿಸ್ಲಿಕ್ಕೂ ಇಲ್ಲ, ಎಲ್ಲರೂ ಸಮಾನರು ಅನ್ನುವ ರೀತಿಯಲ್ಲಿ ಆ ಭಗವಂತ ನಮಗೆ ಕಾಣ್ತಾ ಇದ್ದಾನೆ. ಇಂತಹ ಒಂದು ಸಂದೇಶವನ್ನು ಕೊಟ್ಟ ಭಗವಂತನಿಗೆ ದೀರ್ಘದಂಡ ಪ್ರಣಾಮವನ್ನು ಮಾಡ್ತಾ ನಿಮಗೆಲ್ಲರಿಗೂ ಪುನರಪಿ ದೇವತಾನುಗ್ರಹವನ್ನು ಪ್ರಾರ್ಥಿಸ್ತಾ ವಿರಮಿಸ್ತೇವೆ. ಬಲೋ ಭಾರತ್ ಮಾತಾಕಿ. ಇದು ಯಾಕೋ ಗೊತ್ತಾ? ಇದು ಯಾಕೋ ಗೊತ್ತಾ? ನಮ್ಮ ದೇಶ ಸುಭದ್ರವಾಗಿರಬೇಕು, ನಮ್ಮ ದೇಶ ಗಟ್ಟಿಯಾಗಿರಬೇಕು. ಇವತ್ತು ವಕ್ಫ್ ಪಾಸ್ ಆಗುವಾಗ ಒಂದು 60 ಮತ ಹೆಚ್ಚಾಯಿತು. ಆಗ್ತದ ಇಲ್ವ ಭಯ ಇತ್ತು. ನಾವು ದೇವರಿಗೆ ಕೈ ಮುಗೀತಾ ಇದ್ದೆವು, ಯಾಕೆ ಈ ಸಂಕಟದಿಂದ ಒಮ್ಮೆ ನಮ್ಮನ್ನು ಬಿಡುಗಡೆ ಮಾಡು ಅಂತ. 60 ಮತದಿಂದ ಅದು ಹೆಚ್ಚಾಗಿ ಆಯ್ಕೆ ಆಯಿತು. ಹಾಗಾಗಿ ಅದಕ್ಕೋಸ್ಕರ ಇನ್ನೊಮ್ಮೆ ನೀವು ಘೋಷಣೆ ಮಾಡಬೇಕು, ಬೋಲೋ ಭಾರತ್ ಮಾತಾಕಿ.
ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತಹ ಸಮಾಜ ಹಾಗೂ ಸಂಸ್ಕೃತಿ ನಮ್ಮದು. ನಮ್ಮ ದೇಶವನ್ನು, ಸಂಸ್ಕೃತಿಯನ್ನು ಪರಮ ವೈಭವಕ್ಕೆ ತಲುಪಿಸುವಲ್ಲಿ ನಾವೆಲ್ಲ ಒಟ್ಟಾಗಿ ಪರಿಶ್ರಮಿಸೋಣ ಎಂಬುದಾಗಿ ಆಶೀರ್ವಚನ ನೀಡಿದ್ದಾರೆ ಪೂಜ್ಯ ಶ್ರೀಗಳು.